ಉಂಡ ಉಂಡನರರಿಗೆ ಘೋರ ನರಕ ತಪ್ಪದೆಂದು ಶ್ರುತಿ ಸಾರುತ್ತಲಿದೆ ಹರಿದಿನದಲ್ಲಿ ಉಂಡನರರಿಗೆ ಗೋವು ಕೊಂದ ಪಾಪ ವಿಪ್ರರ ಸಾವಿರ ಜೀವ ಹತ್ಯವ ಮಾಡಿದ ಪಾಪವು ಭಾವಜನಯ್ಯನ ದಿನದಿ ಉಂಡವರನ್ನು ಕಿವಿನೊಳಗೆ ಯಮನು ಕುದಯನು ಹರಿದೀನದಲ್ಲಿ ನರರಿಗೆ ಒಂದೊಂದು ಅಗುಳಿಗೆ ಕೋಟಿ ಕೋಟಿ ಕ್ರಿಮಿಗಳು ಅಂದಿನ ಅನ್ನವು ನಾಯಿ ಮಾಂಸವು ಮಂದರೋದ್ಧಾರನ ದಿನದಿ ಉಂಡವರನ್ನು ಹಂದಿಯ ಸುಡುವಂತೆ ಸುಡಿಸುವ ಯಮನು ಹರಿದಿನದಲ್ಲಿ ಉಂಡನರೀ ಅನ್ನಪಾನ ತಾಂಬೂಲ ದರ್ಪಣಗಳು ಚನ್ನ ವಸ್ತ್ರಗಳೆಲ್ಲ ವರ್ಜಿತವು ತನ್ನ ಸತಿಯರ ಸಂಗ ಮಾಡಿದ ನರರಿಗೆ ಬೆನ್ನಲ್ಲಿ ಕರುಳ ತೆಗೆವ ಕಂಡಯಮನು ಹರಿದಿನದಲ್ಲಿ ಉಂಡ ನರರಿ जावद जागर कृत नालकू सावीर, जाव नालकर फलके मिति इल्लावू, देव देवन, दिनदी निद्रे गैवन, कावली युणु हाकी सुरिसुव यमनु हरिदीन दली उंड नररीगे। इन्तु एकादशी उपवास जागर। ಸಂತತ ಕ್ಷೀರಾಬ್ಧಿ ಶಯನನ ಪೂಜೆ ಸಂತುಷ್ಟಿ ಇಂದಲ್ಲಿ ಮಾಡಿದ ಜನರಿಗೆ ಅತ್ಯಂತ ಫಲವೀಯ ಪುರಂದರ ವಿಠಲ ಹರಿದಿನದಲ್ಲಿ ಉಂಡನರರಿಗೆ ಘೋರ ನರಕ ತಪ್ಪದೆಂದು ಶ್ರುತಿ ಸಾರುತ್ತಲಿದೆ ಹರಿದಿನದಲ್ಲಿ ಉಂಡನರರಿಗೆ ஹர்தினதலி உண்ட நரீ